ಅದು ಅಲ್ಲೇ ಕೇಳಬೇಕು, ಈಗ ನನಗೆ ಕೇಳೋದು ಐಡಿಯಾ ಅದ್ರ ಬಗ್ಗೆ ಇಲ್ಲ. ಮಾಡಿದ್ದಾರೆ, ಸೀಸ್ ಮಾಡಿದ್ದಾರೆ. ಅದು ಈಗಾಗಲೇ ನಮ್ಮ IT ಅವರು ನೋಟಿಸ್ ಕೊಟ್ಟು ಸೀಸ್ ಮಾಡಿದ್ದಾರೆ. ಸೊ ಅದನ್ನು ಅವ್ರು ನೋಡ್ಕೋತಾರೆ, AICC ಅವರು ನೋಡ್ಕೋತಾರೆ. ಅದು ಡೆಲ್ಲಿಯಲ್ಲಿ ಆದಂಥ ಘಟನೆ. ಹಾಂ, ಇನ್ನು ಘೋಷಣೆ ಆಗಬೇಕು. ಆಗುವವರೆಗೆ ಪೂರ್ವಭಾವಿ ಸಭೆಗಳನ್ನು ಮಾಡ್ತಾ ಇದ್ದೀವಿ. ಅಧಿಕೃತ ಘೋಷಣೆ ಆಗುವವರೆಗೆ ಏನು ಹೇಳಲಿಕ್ಕಾಗೋಲ್ಲ ಯಾರಂತ. ನಮ್ಮ ಮಗಳು ಆಗ್ಬೋದು, ಬೇರೆಯವ್ರು ಯಾರು ಆಗ್ಬೋದು. ಆದರೂ ಕೂಡ ತಯಾರಿ ಮಾಡಲಿಕ್ಕೆ ನಾವೆಲ್ಲ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದು ಅಲ್ಲೇ ಕೇಳಬೇಕು, ಈಗ ನನಗೆ ಕೇಳೋದು ಐಡಿಯಾ ಅದ್ರ ಬಗ್ಗೆ ಇಲ್ಲ. ಮಾಡಿದ್ದಾರೆ, ಸೀಸ್ ಮಾಡಿದ್ದಾರೆ. ಅದು ಈಗಾಗಲೇ ನಮ್ಮ IT ಅವರು ನೋಟಿಸ್ ಕೊಟ್ಟು ಸೀಸ್ ಮಾಡಿದ್ದಾರೆ. ಸೊ ಅದನ್ನು ಅವ್ರು ನೋಡ್ಕೋತಾರೆ, AICC ಅವರು ನೋಡ್ಕೋತಾರೆ. ಅದು ಡೆಲ್ಲಿಯಲ್ಲಿ ಆದಂಥ ಘಟನೆ. ಹಾಂ, ಇನ್ನು ಘೋಷಣೆ ಆಗಬೇಕು. ಆಗುವವರೆಗೆ ಪೂರ್ವಭಾವಿ ಸಭೆಗಳನ್ನು ಮಾಡ್ತಾ ಇದ್ದೀವಿ. ಅಧಿಕೃತ ಘೋಷಣೆ ಆಗುವವರೆಗೆ ಏನು ಹೇಳಲಿಕ್ಕಾಗೋಲ್ಲ ಯಾರಂತ. ನಮ್ಮ ಮಗಳು ಆಗ್ಬೋದು, ಬೇರೆಯವ್ರು ಯಾರು ಆಗ್ಬೋದು. ಆದರೂ ಕೂಡ ತಯಾರಿ ಮಾಡಲಿಕ್ಕೆ ನಾವೆಲ್ಲ ಪ್ರಯತ್ನ ಮಾಡ್ತಾ ಇದ್ದೀವಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.